ನಮಸ್ಕಾರ, ನ್ಯೂಸ್ 18 ಡಿಜಿಟಲ್ ಕಂಟೆಂಟ್ಗೆ ಸ್ವಾಗತ. ನಾನು ಗೀತಾ. ಶನಿವಾರ ಬಂತು ಅಂದ್ರೆ ಸಾಕು ಕಿಚ್ಚನ ಪಂಚಾಯಿತಿ. ಯಾರು ಮನೆ ಒಳಗಿರ್ತಾರೆ, ಯಾರು ಮನೆಯಿಂದ ಗೇಟ್ ಪಾಸ್ ತಗೊಳ್ತಾರೆ ಅನ್ನುವಂಥದ್ದು. ಕಳೆದ ವೀಕೆಂಡ್ನಲ್ಲೇ ಎಲ್ಲಾ ಸ್ಪರ್ಧಿಗಳನ್ನ ಕೂಡ ಕಿಚ್ಚ ಸುದೀಪ್ ನಾಮಿನೇಟ್ ಮಾಡಿದ್ರು. ಜೊತೆಗೆ ಈ ವಾರ ಯಾವುದೇ ಟಾಸ್ಕ್ ಇರೋದಿಲ್ಲ, ನಿಮ್ಮ ವ್ಯಕ್ತಿತ್ವಗಳನ್ನ ತೋರಿಸೋದಕ್ಕೆ ಇದು ಒಳ್ಳೆಯ ಅವಕಾಶ ಅಂತಲೂ ಕೂಡ ಕಿಚ್ಚ ಸುದೀಪ್ ಹೇಳಿದ್ರು. ಆದ್ರೆ ವ್ಯಕ್ತಿತ್ವದ ವಾರದಲ್ಲೇ ನಡಿಬಾರ್ದು ನಡೆದು ಹೋಗಿದೆ. ಹೀಗಾಗಿ ಯಾರ್ಯಾರ ವ್ಯಕ್ತಿತ್ವಗಳನ್ನ ಕಿಚ್ಚ ಸುದೀಪ್ ಈ ವಾರ ಪಂಚಾಯಿತಿ ಕಟ್ಟೆಯಲ್ಲಿ ಎತ್ತಿ ಹಿಡಿತಾರೆ, ಯಾರ್ಯಾರಿಗೆ ಕಿವಿ ಹಿಂಡ್ತಾರೆ, ಇಂದಿನ ಪಂಚಾಯಿತಿಯಲ್ಲಿ ನ್ಯಾಯ ಸಿಗುತ್ತಾ ಅನ್ನೋದೇ ಈಗ ವೀಕ್ಷಕರ ಪ್ರಶ್ನೆ ಆಗಿದೆ. ಯಾಕಂದ್ರೆ ಸಾಕಷ್ಟು ಡೆವಲಪ್ಮೆಂಟ್ಸ್ಗಳು ಕಳೆದ ವಾರ ನಡೆದಿದೆ. ಧ್ರುವಂತ್ ಜೈಲಲ್ಲಿ ಇರುವಾಗಲೇ ಅಡುಗೆ ಮನೆಯಲ್ಲಿ ತರಕಾರಿಯನ್ನ ಕಟ್ ಮಾಡಲಾಗಿತ್ತು. ಜೊತೆಗೆ ಜಾಹ್ನವಿ ಹಾಗೆ ಕಾವ್ಯ ಚೇಂಜಿಂಗ್ ರೂಮ್ನಲ್ಲಿ ಪಿಸು ಧ್ವನಿಯಲ್ಲೂ ಕೂಡ ಮಾತನಾಡ್ಕೊಂಡಿದ್ರು. ಇದೆಲ್ಲದ್ರ ಬಗ್ಗೆನೂ ಕೂಡ ಕಿಚ್ಚ ಏನಾದ್ರೂ ಕ್ಲಾಸ್ ತೆಗೆದುಕೊಳ್ತಾರ? ಕಾಕ್ರೋಚ್ ಸುಧಿ, ಅಶ್ವಿನಿ ಗೌಡ ಮತ್ತೆ ಗ್ಯಾಂಗ್ ಕಳಪೆ ಬಗ್ಗೆನೂ ಕೂಡ ಚರ್ಚೆ ಮಾಡ್ತಾ ಇದ್ರು. ಪ್ಲಾನ್ ಮಾಡಿಕೊಂಡು ಎಲ್ಲರೂ ಕೂಡ ಕಳಪೆ ಪಟ್ಟವನ್ನ ಗಿಲ್ಲಿ ನಟನಿಗೆ ಕೂಡ ಈ ಸಲ ಕೊಟ್ಟಿರುವಂತದ್ದು. ಕಳಪೆ ಪಟ್ಟವನ್ನ ತೆಗೆದುಕೊಂಡು ಗಿಲ್ಲಿ ಈಗಾಗಲೇ ಜೈಲ್ ಸೇರಿರುವಂತದ್ದು. ಜೊತೆಗೆ ಬಿಗ್ ಬಾಸ್ ಮನೆಯಲ್ಲಿ ನಾಮಿನೇಷನ್ ಉತ್ತಮ, ಕಳಪೆ ಬಗ್ಗೆ ಯಾರೂ ಕೂಡ ಬಹಿರಂಗವಾಗಿ ಚರ್ಚೆಯನ್ನ ಮಾಡೋ ಹಾಗಿಲ್ಲ. ಈ ಹಿಂದೆ ಸಾಕಷ್ಟು ಸೀಸನ್ಗಳಲ್ಲೂ ಕೂಡ ಕಿಚ್ಚ ಸುದೀಪ್ ಇದಕ್ಕೆ ಒಂದು ಸ್ಪಷ್ಟನೆಯನ್ನ ಕೂಡ ಕೊಟ್ಟಿದ್ದಾರೆ. ಈ ಬಗ್ಗೆ ಸುದೀಪ್ ಅವರೇನಾದ್ರೂ ಅಲ್ಲಿನ ಎಲ್ಲಾ ಕಂಟೆಸ್ಟೆಂಟ್ಗಳಿಗೂ ಕೂಡ ಸ್ಪೆಷಲ್ ಆಗಿ ಕ್ಲಾಸ್ ಅನ್ನ ತೆಗೆದುಕೊಳ್ತಾರಾ ಅನ್ನುವಂತಹ ಕುತೂಹಲ ವೀಕ್ಷಕರಲ್ಲಿ ಮನೆ ಮಾಡಿದೆ. ಇದು ವ್ಯಕ್ತಿತ್ವದ ವಾರ ಅನ್ನೋದಕ್ಕೆ ಇಂದಿನ ಪಂಚಾಯಿತಿಯಲ್ಲಿ ವ್ಯಾಲಿಡ್ ರೀಸನ್ ಅನ್ನ ಕೊಡ್ಲೇಬೇಕಾದಂತಹ ಅನಿವಾರ್ಯತೆ ಇದೆ. ಇನ್ನು ಮತ್ತೊಂದು ವಿಚಾರ ಬಗ್ಗೆ ಸೋಷಿಯಲ್ ಮೀಡಿಯಾದಲ್ಲಿ ಚರ್ಚೆ ಆಗ್ತಿರೋದು ಅಂತ ಹೇಳಿದ್ರೆ ರಿಷಾ ಹಾಗೆ ಗಿಲ್ಲಿ. ರಿಷಾ ಅಷ್ಟೊಂದು ಓವರ್ ಆಕ್ಟ್ ಮಾಡೋದು ಅವಶ್ಯಕತೆ ಇದೆಯಾ? ರಿಷಾ ಅಷ್ಟೊಂದು ಎಕ್ಸೈಟ್ ಆಗುವಂಥದ್ದು, ಕೂಗಾಡೋದು, ಕಿರುಚಾಡೋದು ಇದಿಷ್ಟೇ ಅಲ್ಲ, ಗಿಲ್ಲಿಗೆ ರಿಷಾ ಹೊಡೆದದ್ದು ಕೂಡ ಚರ್ಚೆ ಮಾಡಲೇಬೇಕು ಅನ್ನೋದ್ರ ಜೊತೆಗೆ ಬಾತ್ರೂಮ್ ಕ್ಲೀನ್ ಮಾಡೋದಕ್ಕೆ ರಿಷಾ ರೆಡಿನೇ ಇರಲಿಲ್ಲ. ನಾನು ಅದನ್ನ ಮಾಡಲ್ಲ, ಬಾಳು ಅವರೇನಾದ್ರೂ ನನ್ನನ್ನ ಟಾರ್ಗೆಟ್ ಮಾಡೋರು ಟಾರ್ಗೆಟ್ ಮಾಡಿದಾರಾ ಅನ್ನುವಂಥದ್ದು ಕೂಡ ಅವರು ಮಾತಾಡ್ತಾರೆ. ಸೊ ಈ ಬಗ್ಗೆನೂ ಕೂಡ ಅವರೇನಾದ್ರೂ ಕಿಚ್ಚ ಸುದೀಪ್ ರವರು ಕ್ಲಾಸ್ ತೆಗೆದುಕೊಳ್ತಾರಾ ಅನ್ನುವಂಥದ್ದು. ಅಲ್ಲದೆ ಕಳಪೆ ಬಗ್ಗೆ ಓಪನ್ ಆಗಿ ಡಿಸ್ಕಸ್ ಮಾಡಿ ಪ್ಲಾನ್ ಮಾಡಿ ಗಿಲ್ಲಿನ ಜೈಲಿಗೆ ಹಾಕ್ಸಿರೋದು, ಇದೆಲ್ಲದ್ರ ಬಗ್ಗೆನೂ ಕೂಡ ಚರ್ಚೆ ನಡೀಲೇಬೇಕು ಅನ್ನುವಂಥದ್ದು ಸೋಷಿಯಲ್ ಮೀಡಿಯಾದಲ್ಲಿ ವೀಕ್ಷಕರ ಅಭಿಪ್ರಾಯ ಆಗಿರುವಂಥದ್ದು. ಇನ್ನು ಪತ್ರಗಳು ಬಗೆಗೂ ಕೂಡ ನಾವು ನೋಡಿದ್ವಿ. ಮನೆಗಳಿಂದ ಬಂದಿರುವಂತಹ ಪತ್ರವನ್ನ ಎಲ್ಲರೂ ಕೂಡ ತುಂಬಾ ಭಾವುಕರಾಗಿ ಓದಿರುವಂಥದ್ದು. ಈ ವಿಚಾರದಲ್ಲೂ ಕೂಡ ಕೆಲವೊಂದಷ್ಟು ಪಾಯಿಂಟ್ಸ್ಗಳನ್ನ ನಮ್ಮ ವೀಕ್ಷಕರು ಮಾಡ್ಕೊಂಡಿರೋದು. ಸ್ಪಂದನ ಹಾಗೆ ಸೂರಜ್ ಪತ್ರಗಳನ್ನ ರಿಷಾ ಅವರು ನಾಶಪಡಿಸಿದ್ರು. ಹಾಗೆ ಕ್ಷಮೆ ಕೇಳಬೇಕು ಅಲ್ವಾ, ಆದ್ರೆ ಕ್ಷಮೆಯನ್ನ ಕೇಳುವಂತಹ ಪ್ರಯತ್ನ ಮಾಡಲೇ ಇಲ್ಲ. ಸೂರಜ್ ಒಳ್ಳೆಯ ವ್ಯಕ್ತಿ ಅಲ್ಲ ಅಂತ ಅಭಿಷೇಕ್ ಬಳಿ ಧ್ರುವಂತ್ ಕೂಡ ಮಾತನಾಡ್ಕೊಂಡಿರುವಂಥದ್ದು. ಇದ್ರ ಜೊತೆಗೆ ರಕ್ಷಿತಾ ಶೆಟ್ಟಿ ಬೆನ್ ಹಿಂದೆ ಧ್ರುವಂತ್ ಅಂತೂ ಸಿಕ್ಕಾಬಟ್ಟೆ ಗಾಸಿಪ್ ಅನ್ನ ಮಾಡಿರುವಂಥದ್ದು. ಬಿಗ್ ಬಾಸ್ ಮನೆಯಲ್ಲಿ ಈಗ ಅಧಿಕೃತವಾಗಿ ಎರಡು ಗುಂಪುಗಳಾಗಿದೆ. ರೂಮ್ಗೆ ಹೋಗಿ ಕೈ ಹಿಡ್ಕೊಂಡು ಕೂರೋದು ಅಂತ ರಕ್ಷಿತಾ ಮೇಲೆ ಅಶ್ವಿನಿ ಗೌಡ ಒಂದು ಆರೋಪವನ್ನ ಮಾಡ್ತಾರೆ. ಅಶ್ವಿನಿ ಗೌಡ ಹಠದಿಂದಲೇ ರಕ್ಷಿತಾ ರಾಶಿಕಾ ಅವರ ಪತ್ರ ನಾಶ ಆಯ್ತಾ, ತಂಗಿ ಅಂತ ಹೇಳಿ ಕಾವ್ಯ ಚಾರಿತ್ರ್ಯವಧೆಯನ್ನ ಚಂದ್ರಪ್ರಭಾ ಮಾಡಿದ್ರ. ಈ ಎಲ್ಲ ಟಾಪಿಕ್ಗಳು ಕೂಡ ಇವತ್ತಿನ ಪಂಚಾಯಿತಿಯಲ್ಲಿ ಅರ್ಥಾತ್ ವಾರದ ಕತೆ ಕಿಚ್ಚನ ಜೊತೆ ಸಂಚಿಕೆಯಲ್ಲಿ ಚರ್ಚೆ ಆಗ್ಬೇಕು ಅನ್ನೋದು ವೀಕ್ಷಕರ ಒಂದು ಆಗ್ರಹ ಆಗಿದೆ. ಒಟ್ಟಾರೆ ಇದೆಲ್ಲ ನೋಡಿದ್ರೆ ವಾರದ ಕತೆ ಕಿಚ್ಚನ ಜೊತೆಯಲ್ಲಿ ಪ್ರತಿ ವಾರನೂ ಕೂಡ ಕಿಚ್ಚ ಏನೆಲ್ಲ ಅಂತ ಹೇಳಿದ್ರು ಒಬ್ರಿಗೆ ಚಪ್ಪಾಳೆ ಕೊಡ್ತಾರೆ, ಮತ್ತೊಬ್ರಿಗೆ ಗೇಟ್ ಪಾಸ್ ಕೊಡ್ತಾರೆ. ಈ ಸಲ ಯಾವೆಲ್ಲ ವಿಚಾರಗಳು ಚರ್ಚೆ ಆಗುತ್ತೆ? ಕಳೆದ ವರ್ಷ ಕಿಚ್ಚನ ಚಪ್ಪಾಳೆಯನ್ನ ಪಡೆದಂತಹ ಗಿಲ್ಲಿ ಈ ಸಲ ಕಳಪೆ ಪಟ್ಟ ತೆಗೆದುಕೊಂಡು ಜೈಲಿಗೆ ಸೇರಿದ್ದಾರೆ. ಈ ವಿಚಾರದ ಬಗ್ಗೆ ಏನ್ ಮಾತಾಡ್ತಾರೆ? ಧ್ರುವಂತ್ ಅವರ ಒಂದು ಬ್ಯಾಕ್ ಸ್ಟಾಬ್ ಏನಿದೆ ಆ ವಿಚಾರದ ಬಗ್ಗೆ ಚರ್ಚೆ ಆಗುತ್ತಾ? ರಕ್ಷಿತಾರವರನ್ನ ಅಶ್ವಿನಿ ಗೌಡ ಅವರು ಟಾರ್ಗೆಟ್ ಮಾಡ್ತಾನೆ ಬಂದಿರುವಂಥದ್ದು. ಅಟ್ಲೀಸ್ಟ್ ವಯಸ್ಸಾಗಿರುವಂಥವ್ರು ಒಂದು ಚಿಕ್ಕವರಿಗಾದ್ರೂ ಒಂದು ಬೆಲೆ ಕೊಡ್ಬೇಕಲ್ವಾ, ಚಿಕ್ಕ ಹುಡುಗಿ ಅನ್ನುವಂತಹ ರೀತಿಯಲ್ಲಿ ಕ್ಷಮೆ ನೀಡ್ಬೋದಲ್ವಾ? ಏನೋ ಮಾಡದೆ ಪ್ರತಿ ಹಂತದಲ್ಲೂ ಕೂಡ ಟಾರ್ಗೆಟ್ ಮಾಡ್ತಾ ಇರುವಂಥದ್ದು ಎಷ್ಟು ಮಟ್ಟಿಗೆ ಸರಿ? ಇದೆಲ್ಲದರ ಬಗೆಗೆ ಒಂದು ಕುತೂಹಲ ಮೂಡಿದ್ದು ಸದ್ಯಕ್ಕೆ ವಾರದ ಕತೆ ಕಿಚ್ಚನ ಜೊತೆಯಲ್ಲಿ ವ್ಯಕ್ತಿತ್ವದ ಬಗೆಗೆ ಆ ವ್ಯಕ್ತಿತ್ವದ ಪಾಠವನ್ನ ಕಿಚ್ಚ ಎಲ್ಲಾ ಸ್ಪರ್ಧಿಗಳಿಗೂ ಕೂಡ ಹೇಳ್ತಾರಾ ಅನ್ನೋದ್ರ ಕುತೂಹಲ ದುಪ್ಪಟ್ಟಾಗಿದೆ ಅಂತಲೇ ಹೇಳ್ಬೋದಾಗಿದೆ.
ನಿರ್ಭೀತ, ನಿಷ್ಪಕ್ಷಪಾತ, ವಿಶ್ವಾಸಾರ್ಹ ಸುದ್ದಿಗಳಿಗೆ ಮತ್ತೊಂದು ಹೆಸರಾಗಿರುವಂತ News18 Kannada ಈಗ ಆಪ್ನಲ್ಲೂ ಲಭ್ಯವಿದೆ. ದಯವಿಟ್ಟು ಇಲ್ಲಿರುವ QR code ಅನ್ನ ಸ್ಕ್ಯಾನ್ ಮಾಡಿಕೊಂಡು ಆಪ್ ಅನ್ನ ಡೌನ್ಲೋಡ್ ಮಾಡೋದಕ್ಕೆ ಮರಿಬೇಡಿ. ನಿಮ್ಮ ಬೆಂಬಲ ಹೀಗೆ ಸದಾ ನಮ್ಮೊಂದಿಗಿರಲಿ. ಧನ್ಯವಾದ.
ನಿರ್ಭೀತ, ನಿಷ್ಪಕ್ಷಪಾತ, ವಿಶ್ವಾಸಾರ್ಹ ಸುದ್ದಿಗಳಿಗೆ ಮತ್ತೊಂದು ಹೆಸರಾಗಿರೋ News18 Kannada ಈಗ ಆಪ್ನಲ್ಲೂ ಲಭ್ಯ ಇದೆ. ದಯವಿಟ್ಟು ಇಲ್ಲಿರೋ QR code ಅನ್ನ ಸ್ಕ್ಯಾನ್ ಮಾಡಿಕೊಂಡು ಆಪ್ ಡೌನ್ಲೋಡ್ ಮಾಡೋದಕ್ಕೆ ಮರಿಬೇಡಿ. ನಿಮ್ಮ ಬೆಂಬಲ ಹೀಗೆ ಸದಾ ನಮ್ಮೊಂದಿಗಿರಲಿ. ಧನ್ಯವಾದ.